ಸಾಯಿಬಾಬಾ ಅವರ ಮುಖ್ಯ ಸಂದೇಶ ಸಮಾನತೆ ಮತ್ತು ಜಾತ್ಯತೀತತೆ ಆಗಿತ್ತು. ಅವರು ಅಲ್ಲಾ ಮಾಲಿಕ್ ಮತ್ತು ರಘುಪತಿ ರಾಘವ ಅನ್ನೋದನ್ನ ಒಟ್ಟಿಗೆ ಹೇಳ್ತಾ ಇದ್ರು. ವಾರಾಣಸಿಯೊಂದರಲ್ಲೇ ಹದಿನಾಲ್ಕು ದೇವಸ್ಥಾನಗಳಿಂದ ಸಾಯಿಬಾಬಾ ಮೂರ್ತಿಗಳನ್ನು ತೆಗೆಯಲಾಗಿದೆ. ಹಿಂದುತ್ವದ ಹೆಸರು ಹೇಳ್ಕೊಂಡು ಕೇಸರಿ ಉಡುಪು ತೊಟ್ಟು ಕೆಲವರು ಏಕಾಏಕಿ ಸಾಯಿಬಾಬಾ ದೇವಸ್ಥಾನಕ್ಕೆ ತೆರಳಿ ದೇಗುಲದಲ್ಲಿರೋ ಮೂರ್ತಿಗೆ ಬಟ್ಟೆನ ಕಟ್ಟಿ ಮೂರ್ತಿಯನ್ನ ದೇವಸ್ಥಾನದಿಂದ ಹೊರಗೆ ತಂದಿಡ್ತಾ ಇದ್ದಾರೆ. ಸನಾತನ ಧರ್ಮದಲ್ಲಿ ಅವರ ಮೂರ್ತಿ ಸ್ಥಾಪನೆಗೆ ಅವಕಾಶ ಇಲ್ಲ. ಸನಾತನ ಧರ್ಮದ ದೇಗುಲಗಳಲ್ಲಿ ಐದು ದೇವರ ಮೂರ್ತಿಗಳ ಪ್ರತಿಷ್ಠಾಪನೆ ಹಾಗೂ ಪೂಜೆಗಷ್ಟೇ ಅವಕಾಶ ಇದೆ. ನಮಸ್ಕಾರ, ನಾನು ಸಪ್ನಾ. ಸಬ್ಕಾ ಮಾಲಿಕ್ ಏಕ್ ಹೈ ಅಂದ್ರೆ ದೇವರು ಒಬ್ನೇ ಅಂತ ಪದೇ ಪದೇ ಹೇಳ್ತಾ ಇದ್ದಿದ್ದು ಸಾಯಿಬಾಬಾ ಅವರು. ಸಾಯಿಬಾಬಾ ಭಾರತೀಯ ಆಧ್ಯಾತ್ಮಿಕ ಗುರು, ಸೂಫಿ ಸಂತ, ಫಕೀರ, ಸದ್ಗುರು, ಭಗವಾನ್ ಶಿವ ಹಾಗೂ ಭಗವಾನ್ ದತ್ತಾತ್ರೇಯನ ಅವತಾರ ಅಂತ ಪರಿಗಣಿಸಲಾಗಿದೆ. ಸಾಯಿಬಾಬಾ ಅವರು ತಮ್ಮ ಇಡೀ ಜೀವನವನ್ನ ಫಕೀರರಾಗಿ ಸಮಾಜ ಕಲ್ಯಾಣಕ್ಕಾಗಿ ಕಳೆದವರು. ಹಾಗೇನೆ ಜಾತಿ ತಾರತಮ್ಯವನ್ನ ತೀವ್ರವಾಗಿ ಖಂಡಿಸಿದವರು. ಶಿರಡಿಯಲ್ಲಿರೋ ಸಾಯಿಬಾಬಾ ಮೂರ್ತಿಯ ದರ್ಶನ ಮಾಡಿದ್ರೆ ತಮ್ಮೆಲ್ಲ ದುಃಖ, ನೋವು, ಸಂಕಟ ದೂರ ಆಗುತ್ತೆ ಅನ್ನೋದು ಹಲವು ಭಕ್ತರ ನಂಬಿಕೆ. ಈ ಕಾರಣಕ್ಕಾಗಿನೇ ಪ್ರತಿದಿನ ಲಕ್ಷಾಂತರ ಭಕ್ತರು ಶಿರಡಿ ಧಾಮಕ್ಕೆ ಹಾಗೂ ನಗರಗಳಲ್ಲಿರೋ ಬಾಬಾ ಸನ್ನಿಧಾನಕ್ಕೆ ದರ್ಶನಕ್ಕಂತ ತೆರಳ್ತಾರೆ. ಸಾಯಿಬಾಬಾರ ಭಕ್ತರು ಅವರನ್ನ ದೈವಿಕ ರೂಪ ಅಂತ ಪೂಜೆ ಮಾಡ್ತಾರೆ. ಕೆಲವರು ಸಾಯಿಬಾಬಾ ಅವರನ್ನ ಹಿಂದೂ ಅಂತ ಕರೆದ್ರೆ ಇನ್ನು ಕೆಲವರು ಅವರನ್ನ ಮುಸ್ಲಿಂ ಅಂತ ಕರೀತಾರೆ. ಎಲ್ಲ ಧರ್ಮದವರು ಸೇರಿನೇ ಸಾಯಿಬಾಬಾ ಅವರನ್ನ ಪೂಜೆ ಮಾಡ್ತಾರೆ, ನಂಬ್ತಾರೆ. ಇನ್ನು ಹೇಳ್ಬೇಕಂದ್ರೆ ಬಾಬಾ ಅವರು ಹೆಚ್ಚಾಗಿ ಹಿಂದೂ ಭಕ್ತರನ್ನ ಹೊಂದಿದ್ದಾರೆ. ಸಾಯಿಬಾಬಾ ಅವರನ್ನ ದೇವರು ಮಾಡಿ ಹಲವು ವರ್ಷಗಳೇ ಆಗಿದಾವೆ. ಸಾಯಿಬಾಬಾ ಅವರ ಮುಖ್ಯ ಸಂದೇಶ ಸಮಾನತೆ ಮತ್ತು ಜಾತ್ಯತೀತತೆ ಆಗಿತ್ತು. ಅವರು ಅಲ್ಲಾ ಮಾಲಿಕ್ ಮತ್ತು ರಘುಪತಿ ರಾಘವ ಅನ್ನೋದನ್ನ ಒಟ್ಟಿಗೆ ಹೇಳ್ತಾ ಇದ್ರು. ಇದು ಹಿಂದೂ ಮತ್ತು ಮುಸ್ಲಿಂ ಸಮುದಾಯದ ಸ್ನೇಹ ಮತ್ತು ಶಾಂತಿಗಾಗಿ ಹೇಳಿದ ಸಂದೇಶ ಆಗಿತ್ತು. ಅವರು ಹಿಂದೂಗಳಿಗೂ ಮುಸ್ಲಿಂಗಳಿಗೂ ಬೇರೆ ಧರ್ಮಗಳ ಅನುಯಾಯಿಗಳಿಗೂ ತತ್ವಗಳನ್ನ ಬೋಧಿಸ್ತಾ ಇದ್ರು. ಯಾವುದೇ ಭೇದ ಭಾವ ಮಾಡದೆ ಎಲ್ಲರಿಗೂ ತಮ್ಮ ಆಶೀರ್ವಾದವನ್ನ ನೀಡ್ತಾ ಇದ್ರು. ಸಾಯಿಬಾಬಾ ತಮ್ಮ ಜೀವನವನ್ನ ಕೇವಲ ಧಾರ್ಮಿಕ ಕಾರ್ಯಗಳಿಗೆ ಮೀಸಲಾಗಿಡದೆ ಮಾನವ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ರು. ಸಾಯಿಬಾಬಾ ಅವರ ಪವಾಡಗಳು ಮತ್ತು ಕಾಯಿಲೆಗಳನ್ನ ಗುಣಪಡಿಸೋದಕ್ಕೆ ಅವರ ಬಳಿ ಔಷಧಿಯ ಶಕ್ತಿಗಳಿದ್ವು. ಬಾಬಾ ಅವರು ಅನೇಕರನ್ನ ಬೇಗ ಚೇತರಿಸಿಕೊಳ್ಳುವಂತೆ ಮಾಡ್ತಿದ್ರು. ಅನೇಕರು ತಮ್ಮ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಸಮಸ್ಯೆಗಳಿಂದ ಪರಿಹಾರನ ಪಡೆದಿದ್ದಾರೆ. ಜನರು ಸಾಯಿಬಾಬಾ ಅವರನ್ನ ಅಪಾರವಾಗಿ ನಂಬಿದ್ರು. ಇದರಿಂದಾನೇ ಸಾಯಿಬಾಬಾ ಅವರ ತತ್ವಗಳು ಮತ್ತು ಬೋಧನೆಗಳು ಅವರು ಸಾವಿನ ನಂತರವೂ ಜೀವಂತವಾಗಿ ಉಳಿದಿದ್ದಾವೆ. ಹಲವಾರು ಭಕ್ತರು ಬಾಬಾ ಅವರನ್ನ ದೇವರಾಗಿ ಒಪ್ಕೊಂಡಿದ್ದಾರೆ. ಸದ್ಯ ಉತ್ತರ ಪ್ರದೇಶದಲ್ಲಿ ಸಾಯಿಬಾಬಾ ಪ್ರತಿಮೆಯ ವಿಚಾರ ಸುದ್ದಿಯಲ್ಲಿದೆ. ಸಾಯಿಬಾಬಾ ಅವರ ವಿಗ್ರಹಗಳನ್ನ ಹಿಂದುತ್ವ ಕೋಮುವಾದಿ ಗುಂಪುಗಳು ದೇವಾಲಯಗಳಿಂದ ತೆರವು ಮಾಡ್ತಾ ಇದೆ. ಸಾಯಿಬಾಬಾ ಅವರ ಪ್ರತಿಮೆಯನ್ನ ಯಾಕೆ ತೆಗೆಯಲಾಗ್ತಾ ಇದೆ ಅನ್ನೋದು ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ Click ಮಾಡಿ. ಈಗ ಸಾಯಿಬಾಬಾ ಅವರ ವಿಗ್ರಹಗಳನ್ನ ತೆರವು ಮಾಡ್ತಾ ಇರೋ ವಿಚಾರಕ್ಕೆ ಬರೋಣ. ಎಲ್ಲಾ ಧರ್ಮದವರು ಅಪ್ಪಿಕೊಂಡಿದ್ದ ದೇವರಿಗೂ ಕೂಡ ಈಗ ಕೋಮುವಾದ ಅಂಟಿದೆ. ಹೌದು, ಸನಾತನ ರಕ್ಷಕ ದಳ ಮತ್ತು ಬ್ರಾಹ್ಮಣ ಸಭಾ ಎನ್ನುವ ಸಂಘಟನೆಗಳು ಉತ್ತರ ಪ್ರದೇಶದ ವಾರಾಣಸಿಯಲ್ಲಿರೋ ಸಾಯಿಬಾಬಾ ಅವರ ವಿಗ್ರಹಗಳನ್ನ ತೆರವುಗೊಳಿಸ್ತಾ ಇದೆ. ಈ ಅಭಿಯಾನ ಆರಂಭ ಆದಾಗಿನಿಂದ ವಾರಾಣಸಿಯೊಂದರಲ್ಲೇ ಹದಿನಾಲ್ಕು ದೇವಸ್ಥಾನಗಳಿಂದ ಸಾಯಿಬಾಬಾ ಮೂರ್ತಿಗಳನ್ನ ತೆಗೆಯಲಾಗಿದೆ. ಇದು ಕೇವಲ ಸಣ್ಣ ದೇವಾಲಯಗಳಲ್ಲದೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಾಯಿಬಾಬಾ ಅವರ ವಿಗ್ರಹಗಳನ್ನು ಸ್ಥಾಪಿಸಿದ ಲಖನೌನ ಪ್ರಸಿದ್ಧ ಬಡಾ ಗಣೇಶ್ ಮಂದಿರದಂತಹ ದೊಡ್ಡ ದೇವಾಲಯಗಳಲ್ಲಿಯೂ ಸಾಯಿಬಾಬಾ ವಿಗ್ರಹಗಳನ್ನ ತೆರವು ಮಾಡಲಾಗಿದೆ. ಇನ್ನು ಐವತ್ತು ದೇವಸ್ಥಾನಗಳಿಂದ ಸಾಯಿಬಾಬಾ ಮೂರ್ತಿಗಳನ್ನ ತೆರವು ಮಾಡಲಾಗುವುದು ಅಂತ ಸನಾತನ ರಕ್ಷಣಾ ದಳದ ಮುಖ್ಯಸ್ಥ ಅಜಯ್ ಶರ್ಮಾ ಅವರು ಹೇಳಿದ್ದಾರೆ. ಭೂತೇಶ್ವರ ದೇವಾಲಯ ಮತ್ತು ಅಗಸ್ತ್ಯಕುಂಡ ದೇವಾಲಯದಂತಹ ಇತರ ದೇವಾಲಯಗಳು ಹಿಂದುತ್ವವಾದಿಗಳ ಹಿಟ್ ಲಿಸ್ಟ್ನಲ್ಲಿ ನಂತರದ ಸ್ಥಾನದಲ್ಲಿದ್ದಾವೆ. ಹಾಗಿದ್ರೆ ಏನಿದು ವಿವಾದ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಸನಾತನ ರಕ್ಷಕ ದಳ ಮತ್ತು ಬ್ರಾಹ್ಮಣ ಸಭಾ ಎನ್ನೋ ಸಂಘಟನೆಗಳು ಸೇರಿದಂತೆ ಕೇಸರಿ ಪಡೆಯ ಕೆಲ ಮುಖಂಡರು ಹಾಗೂ ಹಿಂದೂ ಧಾರ್ಮಿಕ ಮುಖಂಡರು ದೇವಾಲಯಗಳಲ್ಲಿ ಸಾಯಿಬಾಬಾ ಪೂಜೆಗೆ ಆಕ್ಷೇಪಣ ವ್ಯಕ್ತಪಡಿಸಿದ್ದಾರೆ. ಈ ಬೆನ್ನಲ್ಲೇ ಸನಾತನ ರಕ್ಷಕ ದಳ ಎಂಬ ಸಂಘಟನೆ ಸಾಯಿಬಾಬಾ ಮೂರ್ತಿ ತೆರವು ಅಭಿಯಾನನ ನಡೆಸಿದೆ. ಹಿಂದುತ್ವದ ಹೆಸರು ಕೇಸರಿ ಉಡುಪು ತೊಟ್ಟು ಕೆಲವರು ಏಕಾಏಕಿ ಸಾಯಿಬಾಬಾ ದೇವಸ್ಥಾನಕ್ಕೆ ತೆರಳಿ ದೇಗುಲದಲ್ಲಿರೋ ಮೂರ್ತಿಗೆ ಬಟ್ಟೆನ ಕಟ್ಟಿ ಮೂರ್ತಿಯನ್ನ ದೇವಸ್ಥಾನದಿಂದ ಹೊರಗೆ ತಂದಿಡ್ತಾ ಇದ್ದಾರೆ. ಇದು ಭಕ್ತರ ನಂಬಿಕೆಗಳನ್ನ ಘಾಸಿಗೊಳಿಸೋದು ಹಾಗೂ ಸಾಯಿಬಾಬಾ ಅವರನ್ನ ನಂಬಿ ಪೂಜೆ ಮಾಡ್ತಾ ಇದ್ದವರಿಗೆ ಭಾವನಾತ್ಮಕವಾಗಿ ನೋವುಂಟು ಮಾಡಿದ ಕ್ರಿಯೆ ಆಗಿದೆ. ದೇಶದಾದ್ಯಂತ ಕೋಟ್ಯಾಂತರ ಜನರು ಸಾಕ್ಷಾತ್ ದೇವರು ಅಂತ ನಂಬಿಕೊಂಡು ಬಂದಿರೋ ಸಾಯಿಬಾಬಾ ಅವರ ವಿಗ್ರಹವನ್ನ ತೆರವುಗೊಳಿಸಿರೋದು ನಿಜಕ್ಕೂ ಅಚ್ಚರಿನ ಮೂಡಿಸಿದೆ. ಈ ನಡೆ ತೀವ್ರ ಭಯಾನಕ ಆಗಿದೆ. ಈಗಾಗಲೇ ಹತ್ತು ದೇವಸ್ಥಾನಗಳಲ್ಲಿನ ಸಾಯಿಬಾಬಾ ಮೂರ್ತಿ ತೆರವುಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಅಗಸ್ತ್ಯಕುಂಡ ಮತ್ತು ಭೂತೇಶ್ವರ ದೇವಸ್ಥಾನಗಳಲ್ಲೂ ಸಾಯಿಬಾಬಾ ಮೂರ್ತಿ ತೆರವುಗೊಳಿಸಲಾಗುವುದು. ವಾರಾಣಸಿ ಅಂದ್ರೆ ಕಾಶಿಯಲ್ಲಿ ಕೇವಲ ಶಿವನ ಆರಾಧನೆ ಮಾತ್ರ ನಡೆಯಬೇಕು ಅಂತ ಸನಾತನ ರಕ್ಷಣಾ ದಳದ ಮುಖ್ಯಸ್ಥ ಅಜಯ್ ಶರ್ಮಾ ಅವರು ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿ, ನಾವು ಸಾಯಿಬಾಬಾ ಅವರ ವಿರೋಧಿಗಳಲ್ಲ, ಆದ್ರೆ ದೇಗುಲಗಳಲ್ಲಿ ಸಾಯಿಬಾಬಾ ಮೂರ್ತಿಗೆ ಜಾಗ ಇಲ್ಲ. ಸಾಯಿಬಾಬಾ ಅನುಯಾಯಿಗಳು ಅವರಿಗಾಗಿನೇ ಗುಡಿನ ನಿರ್ಮಿಸಿ ಅಲ್ಲಿನೇ ಪೂಜೆ ಮಾಡಲಿ. ಸನಾತನ ಧರ್ಮದಲ್ಲಿ ಅವರ ಮೂರ್ತಿ ಸ್ಥಾಪನೆಗೆ ಅವಕಾಶ ಇಲ್ಲ. ಸನಾತನ ಧರ್ಮದ ದೇಗುಲಗಳಲ್ಲಿ ಐದು ದೇವರ ಮೂರ್ತಿಗಳ ಪ್ರತಿಷ್ಠಾಪನೆ ಹಾಗೂ ಪೂಜೆಗಷ್ಟೇ ಅವಕಾಶ ಇದೆ. ಇದರಲ್ಲಿ ಸೂರ್ಯ, ವಿಷ್ಣು, ಶಿವ, ಶಕ್ತಿ ಹಾಗೂ ಗಣೇಶ ಮೂರ್ತಿಗಳ ಆರಾಧನೆಗಷ್ಟೇ ಅವಕಾಶ ಅಂತ ಹೇಳಿದ್ದಾರೆ. ಇದಕ್ಕೆ ಕೋರಸ್ ಅನ್ನುವಂತೆ ಶಂಕರಾಚಾರ್ಯ ಸ್ವಾಮಿ ಸ್ವರೂಪಾನಂದ ಸರಸ್ವತಿ ಹಾಗೂ ಭಗೇಶ್ವರ ಧಾಮದ ಆಚಾರ್ಯ ಧೀರೇಂದ್ರ ಶಾಸ್ತ್ರಿ ಅವರು ಸಾಯಿಬಾಬಾ ಹಿಂದೂ ದೇವರಲ್ಲ, ಪ್ರಾಚೀನ ಪುರಾಣಗಳಲ್ಲಿ ಸಾಯಿಬಾಬಾ ಅವರ ಉಲ್ಲೇಖ ಇಲ್ಲ. ಸಾಯಿಬಾಬಾ ಅವರನ್ನ ಮಹಾತ್ಮ ಅಂತ ಕರೆಯಬಹುದೇ ಹೊರತು ದೇವರಂತ ಅಲ್ಲ ಅಂತ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಂಕರಾಚಾರ್ಯ ಸ್ವಾಮಿ ಸ್ವರೂಪಾನಂದ ಸರಸ್ವತಿ ಅವರು ಸಾಯಿಬಾಬಾ ಅವರ ಆರಾಧನೆಯ ವಿರುದ್ಧ ಪ್ರಮುಖ ಅಭಿಯಾನವನ್ನ ನಡೆಸಿದ್ರು. ಸಾಯಿಬಾಬಾ ದೇವರಲ್ಲ, ಅವರನ್ನ ಹಿಂದೂ ದೇವಾಲಯಗಳಲ್ಲಿ ಪೂಜೆ ಮಾಡಬಾರ್ದು ಅಂತ ವಾದ ಮಾಡಿದ್ರು. ಆ ಸಮಯದಲ್ಲಿ ಶಂಕರಾಚಾರ್ಯರ ಅನುಯಾಯಿಗಳು ಹಲವಾರು ದೇವಾಲಯಗಳಿಂದ ಸಾಯಿಬಾಬಾ ಅವರ ವಿಗ್ರಹಗಳನ್ನ ತೆಗೆದು ಹಾಕೋದಕ್ಕೆ ಒತ್ತಾಯ ಮಾಡಿದ್ರು. ಆದ್ರೆ ಈ ಅಭಿಯಾನ ಭಕ್ತರಿಂದ ಬಲವಾದ ಪ್ರತಿರೋಧವನ್ನ ಎದುರಿಸಿತು. ಇದು ಆ ಸಮಯದಲ್ಲಿ ವ್ಯಾಪಕ ಚರ್ಚೆಯನ್ನ ಹುಟ್ಟಾಕ್ತು. ಶಾಂತಿ ಸುವ್ಯವಸ್ಥೆಗೆ ಭಂಗ ತಂದ ಆರೋಪದ ಮೇಲೆ ಇದೀಗ ಸನಾತನ ರಕ್ಷಣಾ ದಳದ ಮುಖ್ಯಸ್ಥ ಅಜಯ್ ಶರ್ಮಾ ಅವರನ್ನ ಬುಧವಾರ ವಶಕ್ಕೆ ಪಡೆಯಲಾಗಿದೆ ಮತ್ತು ಅವರ ಕುಟುಂಬಕ್ಕೆ ಮಾಹಿತಿನ ನೀಡಲಾಗಿದೆ ಅಂತ ಉಪ ಪೊಲೀಸ್ ಆಯುಕ್ತ ಗೌರವ್ ಬನ್ಸ್ವಾಲ್ ಅವರು ಹೇಳಿದ್ದಾರೆ. ಅಲ್ಲದೆ ದೇವಸ್ಥಾನಗಳಿಂದ ಸಾಯಿಬಾಬಾ ಮೂರ್ತಿಗಳನ್ನ ತೆರವುಗೊಳಿಸೋ ಅಜಯ್ ಶರ್ಮಾ ನಡೆಯನ್ನ ಭಕ್ತರು ತೀವ್ರವಾಗಿ ವಿರೋಧ ಮಾಡಿದ್ದಾರೆ. ಅಲ್ಲದೆ ದೇವಸ್ಥಾನಗಳ ಭದ್ರತೆ ಬಗ್ಗೆ ಕಳವಳನ ವ್ಯಕ್ತಪಡಿಸಿದ್ದಾರೆ. ಶಾಂತಿ ಮತ್ತು ಸುವ್ಯವಸ್ಥೆಗೆ ಧಕ್ಕೆ ತರೋರ ವಿರುದ್ಧ ಪೊಲೀಸ್ ಆಯುಕ್ತರಿಗೆ ದೂರನ್ನ ನೀಡೋದಕ್ಕೆ ಸಾಯಿಬಾಬಾ ಮಂದಿರಗಳ ವ್ಯವಸ್ಥಾಪಕರು ತೀರ್ಮಾನ ಮಾಡಿದ್ದಾರೆ. ಎನಿವೆ, ಸನಾತನ ರಕ್ಷಣಾ ದಳ ಹೇಳುವಂತೆ ಕೇವಲ ಐದು ದೇವರುಗಳನ್ನ ಮಾತ್ರ ಪೂಜಿಸಬೇಕು ಅನ್ನೋ ವಾದ ಮುನ್ನೆಲೆಗೆ ಬಂದಿದೆ. ಹಾಗಾದ್ರೆ ಮುಕ್ಕೋಟಿ ದೇವರುಗಳಿವೆ ಅಂತ ನಂಬೋ ದೇಶದಲ್ಲಿ ಉಳಿದ ದೇವರುಗಳಿಗೆ ಪೂಜೆ ಯಾರು ಮಾಡ್ಬೇಕು? ಅಲ್ಲದೆ ಹಿಂದುಳಿದ ತಳ ಸಮುದಾಯಗಳು ಪೂಜಿಸೋ ಮಾರಮ್ಮ, ಮಾಸ್ತಮ್ಮ ಸೇರಿದಂತೆ ಆಯಾ ಪ್ರದೇಶದಲ್ಲಿ ಪೂಜಿಸೋ ಜನ ಸಮುದಾಯದ ದೇವರುಗಳಿಗೆ ಗೌರವ ಇಲ್ವಾ ಅನ್ನೋ ಪ್ರಶ್ನೆಗಳು ಇದೀಗ ಭುಗಿಲೆದ್ದಿದ್ದಾವೆ. ಇನ್ನು ಸಾಯಿಬಾಬಾ ವಿಗ್ರಹ ವಿವಾದ ರಾಜಕೀಯ ಬಿಕ್ಕಟ್ಟನ್ನ ಹುಟ್ಟುಹಾಕಿದೆ. ಬಿಜೆಪಿಯ ಧರ್ಮವನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ತಾ ಇದೆ ಅಂತ ಸಮಾಜವಾದಿ ಪಕ್ಷ ಆಡಳಿತಾರೂಢ ಆರೋಪ ಮಾಡಿದೆ. ಎಸ್ ಪಿ ನಾಯಕ ಅಶುತೋಷ್ ಸಿನ್ಹಾ ಅವರು ಇಡೀ ಪ್ರಕರಣವನ್ನ ರಾಜಕೀಯ ಸ್ಟಂಟ್ ಅಂತ ಕರೆದಿದ್ದಾರೆ. ಅಲ್ಲದೆ ಇದು ಮತದಾರರ ನಡುವೆ ವಿಭಜನೆಯನ್ನ ಸೃಷ್ಟಿ ಮಾಡೋದಕ್ಕೆ ಈ ವಿವಾದವನ್ನ ಹುಟ್ಟು ಹಾಕಲಾಗಿದೆ ಅನ್ನೋ ಮಾತು ಕೂಡ ಇದೆ. ಸಾಯಿಬಾಬಾ ಅವರ ಮೂರ್ತಿ ತೆರವು ಬಿಜೆಪಿಯ ರಾಜಕೀಯ ತಂತ್ರದ ಭಾಗ ಆಗಿದೆ. ಮಹಾರಾಷ್ಟ್ರದಲ್ಲಿ ಸಾಯಿಬಾಬಾ ಅವರನ್ನ ವ್ಯಾಪಕವಾಗಿ ಪೂಜೆ ಮಾಡಲಾಗ್ತಾ ಇದೆ. ಹಿಂದೂ ಧರ್ಮ ಅಂದ್ರೆ ಎಲ್ಲವನ್ನ ಒಳಗೊಳ್ಳೋ ಗುಣ ಹೊಂದಿದೆ. ಶತಮಾನಗಳಿಂದ ಬಹಳಷ್ಟು ನಂಬಿಕೆಗಳನ್ನ ಇದು ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಸದ್ಯ ಲಕ್ನೋನ ಪ್ರಸಿದ್ಧ ಬಡಾ ಗಣೇಶ್ ದೇವಸ್ಥಾನದಲ್ಲಿ ಸಾಯಿಬಾಬಾ ಮೂರ್ತಿಯನ್ನ ತೆಗೆದು ದೇವಸ್ಥಾನದ ಹೊರಗಿನ ಆವರಣದಲ್ಲಿ ಇಡಲಾಗಿದೆ. ಇನ್ನು ವಾರಾಣಸಿಯ ಸಂತ ರಘುವರ ದಾಸನಗರದ ಸಾಯಿ ಮಂದಿರದ ಅರ್ಚಕ ಸಮರ್ ಘೋಷ್ ಮಾತನಾಡಿ, ಇಂದು ಸನಾತನಿ ಅಂತ ಹೇಳೋರೆ ದೇವಸ್ಥಾನಗಳಲ್ಲಿ ಸಾಯಿಬಾಬಾ ಮೂರ್ತಿಗಳನ್ನ ಸ್ಥಾಪನೆ ಮಾಡಿದವರು ಅವರೇ ಈಗ ಮೂರ್ತಿಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಎಲ್ಲ ದೇವರು ಒಂದೇ, ದೇವರು ಯಾವ ರೂಪದಲ್ಲೂ ಬೇಕಿದ್ರೂ ಇರಬಹುದು, ಇಂಥ ನಡೆ ಭಕ್ತರ ನಂಬಿಕೆಗಳನ್ನ ಘಾಸಿಗೊಳಿಸುತ್ತೆ ಅಂತ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಸದ್ಯ ಸಾಯಿಬಾಬಾ ಅವರ ವಿಗ್ರಹಗಳನ್ನ ತೆರವು ಮಾಡ್ತಾ ಇರೋದನ್ನ ಎಲ್ಲರೂ ಒಪ್ಪೋದಿಲ್ಲ. ಸಾಯಿಬಾಬಾ ಅನುಯಾಯಿ ವಿವೇಕ್ ಶ್ರೀವಾಸ್ತವ್ ಅವರು ಈ ವಿಚಾರಕ್ಕೆ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಈ ಘಟನೆ ಲಕ್ಷಾಂತರ ಸಾಯಿ ಭಕ್ತರ ನಂಬಿಕೆಗಳನ್ನ ಘಾಸಿಗೊಳಿಸಿದೆ. ಎಲ್ಲ ದೇವರುಗಳು ಒಂದೇ, ಪ್ರತಿಯೊಬ್ಬರಿಗೂ ತಾವು ನಂಬೋ ಯಾವುದೇ ರೂಪದಲ್ಲಿ ದೇವರನ್ನ ಪೂಜಿಸೋ ಹಕ್ಕಿದೆ ಅಂತ ಹೇಳಿದ್ದಾರೆ. ನಂಬಿಕೆ ಅಂದ್ರೆ ನಂಬಿಕೆ, ಅದು ಸಂತ ಅಥವಾ ದೇವರಿರ್ಲಿ. ಸಾಯಿಬಾಬಾ ಹಿಂದೂ ಅಥವಾ ಮುಸ್ಲಿಂ ಅಲ್ಲ. ಈ ಧರ್ಮಗಳನ್ನ ರಚಿಸೋರು ನಾವೇ, ದೇವರು ಮನುಷ್ಯರ ನಡುವೆ ಭೇದವನ್ನ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ವಕ್ತಾರ ಮನೀಶ್ ಹಿಂದ್ವಿ ಅವರು ಮಾತನಾಡಿ, ಬಿಜೆಪಿಯು ಧರ್ಮವನ್ನ ರಾಜಕೀಯಕ್ಕಾಗಿ ಕುಸ್ತಿ ಅಖಾಡವಾಗಿ ಮಾಡ್ಕೊಂಡಿರೋದು ದುರದೃಷ್ಟಕರ ಅಂತ ಹೇಳಿದ್ದಾರೆ. ಸಾಯಿಬಾಬಾ ಅವರ ಏಕತೆ ಮತ್ತು ಪ್ರೀತಿಯ ಸಂದೇಶ ರಾಜಕೀಯ ಹಗ್ಗ ಜಗ್ಗಾಟದಲ್ಲಿ ಸಿಕ್ಕಿ ಹಾಕಿಕೊಳ್ಳೋ ರೀತಿ ತೋರ್ತಾ ಇದೆ. ಇದು ಶೀಘ್ರದಲ್ಲೇ ಮುಗಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಸಾಯಿಬಾಬಾ ಎಲ್ಲರ ಪ್ರೀತಿಯ ಸಂತನಾಗಿದ್ದಾರೆ. ಪ್ರೀತಿ ಮತ್ತು ಐಕ್ಯತೆಯನ್ನ ಬೋಧನೆ ಮಾಡೋದಕ್ಕೆ ಪ್ರಸಿದ್ಧವಾಗಿರೋ ಒಬ್ಬ ಗೌರವಾನ್ವಿತ ವ್ಯಕ್ತಿಗೆ ಸನಾತನಿಗಳು ದೇವಾಲಯಗಳಿಂದ ಅವರ ವಿಗ್ರಹಗಳನ್ನು ತೆಗೆದುಹಾಕೋ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾವೆ. ಸಾಯಿಬಾಬಾ ಮುಸ್ಲಿಂ ಫಕೀರ ಅಂತ ಕೆಲವು ಹಿಂದೂ ಗುಂಪುಗಳು ವಾದ ಮಾಡ್ತವೆ. ಸತ್ತ ವ್ಯಕ್ತಿಯ ವಿಗ್ರಹವನ್ನ ಸ್ಥಾಪನೆ ಮಾಡೋದು ಹಿಂದೂ ಸಂಪ್ರದಾಯಕ್ಕೆ ವಿರುದ್ಧ ಆಗಿದೆ. ಹಾಗಾಗಿ ಬಾಬಾರನ್ನ ಹಿಂದೂ ದೇವಾಲಯಗಳಲ್ಲಿ ಪೂಜೆ ಮಾಡುವಂತಿಲ್ಲ ಅಂತ ಕೋಮುವಾದದ ಕಿಡಿ ಹಚ್ತಾ ಇದೆ. ಆದ್ರೆ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಜಗತ್ತಿಗೆ ಸಾರಿ ಹೇಳಿದ್ದ ನಾರಾಯಣ್ ಗುರು ಅವರ ದೇವಸ್ಥಾನ ಇದೆ. ಇನ್ನು ಆಂಧ್ರ ಪ್ರದೇಶದಲ್ಲಿರೋ ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮೀಜಿಯವರ ಪವಿತ್ರ ಬೃಂದಾವನ ಅಲ್ಲಿ ಸಮಾಧಿ ತೀರ್ಥ ಸ್ಥಳ ಆಗಿದೆ. ಈ ಕ್ಷೇತ್ರಕ್ಕೆ ದೇಶದಾದ್ಯಂತ ಭಕ್ತರು ಭೇಟಿ ನೀಡ್ತಾರೆ. ಮೌಲ್ಯಯುತ ಸಾಧು ಹಾಗೂ ಶ್ರೇಷ್ಠ ಋಷಿಯಾಗಿದ್ದ ಶ್ರೀ ಕಾಶಿ ವಿಷ್ಣು ತಾತಾಚಾರ್ಯರು ಕೈವಾರ ತಾತಯ್ಯ ಅವರು ಭಾರತದ ಕರ್ನಾಟಕದ ಕೈವಾರ ಎಂಬ ಊರಲ್ಲಿ ಜನಿಸಿದವರು. ಅವರು ವೈಷ್ಣವ ಪರಂಪರೆಯ ಅನುಯಾಯಿ, ಶ್ರೀ ವಿಷ್ಣುವಿನ ಭಕ್ತರಾಗಿ ದಾರ್ಶನಿಕ ಶಕ್ತಿಯನ್ನ ಹೊಂದಿದ ಸನ್ಯಾಸಿ ಆಗಿದ್ರು. ಬೆಂಗಳೂರಿನ ಹತ್ತಿರ ಇರೋ ಕೈವಾರದಲ್ಲಿ ಇವರು ಪ್ರಸಿದ್ಧರಾಗಿದ್ದಾರೆ. ಕೈವಾರ ತಾತಯ್ಯ ಅವರ ದೇವಸ್ಥಾನಗಳು ಕೈವಾರ ಮತ್ತು ತಾತಯ್ಯನವರ ಜೀವನದ ಸ್ಮರಣಾರ್ಥವಾಗಿ ನಿರ್ಮಾಣ ಮಾಡಲಾಗಿದೆ. ಆಧ್ಯಾತ್ಮ ಮತ್ತು ಭಕ್ತಿಯಲ್ಲಿ ಶ್ರದ್ಧಾವಂತರಿಗೆ ಶಾಂತಿ ನೀಡೋ ಪ್ರಮುಖ ತೀರ್ಥಕ್ಷೇತ್ರಗಳಾಗಿದ್ದಾವೆ. ಇನ್ನು ಸಾಯಿಬಾಬಾ ಅವರ ಅನುಯಾಯಿಗಳು ಈ ವಿವಾದವನ್ನ ವಿಶೇಷವಾಗಿ ನೋವಿನಿಂದ ಕಾಣ್ತಾ ಇದ್ದಾರೆ. ಭಾರತದಾದ್ಯಂತ ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಸಾಯಿಬಾಬಾ ಭಕ್ತರು ಲಕ್ಷಾಂತರ ಜನರಿದ್ದಾರೆ. ಧರ್ಮ, ಜಾತಿ ಅಥವಾ ಪಂಥದ ಭೇದಗಳನ್ನ ಮೀರಿ ಅಂತ ಶಿರಡಿಯಲ್ಲಿರೋ ಶ್ರೀ ಸಾಯಿಬಾಬಾ ಸಂಸ್ಥಾನ ಟ್ರಸ್ಟ್ ಹೇಳಿದೆ. ಈ ಅಭಿಯಾನ ಸನಾತನ ಧರ್ಮದ ಪರಿಶುದ್ಧತೆಯನ್ನ ಕಾಪಾಡೋದಾಗಿದೆ ಅಂತ ಹಿಂದೂವಾದಿಗಳು ವಾದಿಸ್ತಾನೆ ಇದ್ದಾರೆ. ಇತರರು ಇದನ್ನ ಹಿಂದೂ ಧರ್ಮದ ಒಳಗೊಳ್ಳುವಿಕೆ ವಿರುದ್ಧವಾಗಿ ವಿಭಜಿಸೋ ಅಸಂಬದ್ಧವಾದ ಕ್ರಮ ಅಂತ ಹೇಳ್ತಾರೆ. ಇನ್ನು ಈ ಹಿಂದುತ್ವವಾದಿಗಳು ಶಾಂತಿಯುತವಾಗಿ ನೆಲೆಸಿರೋ ಈ ನೆಲೆಯಲ್ಲಿ ಪ್ರತಿ ಬಾರಿಯೂ ಕೂಡ ಕೋಮುಗಲಭೆ ಎಬ್ಸೋದು, ಬೆಂಕಿ ಕಿಡಿ ಹಚ್ಚೋ ಕಾಯಕವನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸಾಯಿಬಾಬಾನನ್ನ ಜಾತಿ ಭೇದ ಭಾವ ಇಲ್ಲದೆ ಮತ ಪಂಥ ಧರ್ಮ ಎಂಬುದನ್ನ ನೋಡದೆ ಪ್ರತಿಯೊಬ್ಬ ಜನಸಾಮಾನ್ಯರು ಪೂಜೆ ಮಾಡ್ತಾರೆ, ನಂಬ್ತಾರೆ. ಅಲ್ಲದೆ ಜಾತಿ ಭೇದ ಭಾವ ಇಲ್ಲದೆ ಹಿಂದೂ ಮುಸ್ಲಿಂ ಒಂದಾಗಿ ಮೊಹರಂ, ಉರುಸು, ಗಣೇಶ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ. ಆದ್ರೆ ಈ ಹಿಂದುತ್ವ ಅಂತ ಸಂಘಟನೆ ಕಟ್ಕೊಂಡಿರೋರು ರಾಜಕಾರಣಿಗಳ ಅನತಿಯಂತೆ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದ್ದಾರೆ. ಇದನ್ನ ಜನರು ಅರಿಯಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.